ನಮ್ಮ ಮುಖ್ಯಮಂತ್ರಿಯವರಿಗೂ ಮಾತನಾಡ್ತೇನೆ. ಇಂಡಿಪೆಂಡೆಂಟ್ ಏಜೆನ್ಸಿ, ಸ್ವತಂತ್ರ ಒಂದು ತನಿಖಾ ಸಂಸ್ಥೆಯಿಂದ ಪಾರದರ್ಶಕವಾಗಿ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಹೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೂ ಈಗಾಗಲೇ ಹೇಳಿದ್ದೇನೆ ಆಯ್ತಾ
ಅಣ್ಣ ಟಿ ವಿ ಆನ್ ಆಗಿದೆ ನೋಡಿ ಅಣ್ಣ ಕನೆಕ್ಟ್ ಆಗಿದೆ ನೈನ್ಟೀನ್ ಹಾಂ ಅಣ್ಣ
ಏ ಹಿಂದ್ ತಗೋರು ಝೂಮ್ ಇಲ್ಲ ನಂಗ
ಅದಕ್ಕೆ ನೀವು ಭರವಸೆ ಇಕ್ಕ್ರಿ ಇವತ್ತು ಸರ್ಕಾರ ನಿಮ್ಮ ಜೊತೆಯಲ್ಲಿದೆ.
ನೆಟ್ವರ್ಕ್ ಇಲ್ಲ ಅಣ್ಣ ಏನ
ನಾನು ನಿಮ್ಮ ಎಮ್ ಎಲ್ ಎ ಇದ್ದೀನಿ ಮಂತ್ರಿ ಇದ್ದೀನಿ ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಇದ್ದೇನೆ, ನಮ್ಮ ಕ್ಷೇತ್ರದವರು ಇದ್ದೀರಿ.
ಹಾಂ ಅಣ್ಣ ಹಾಂ ರೀ ಹಾಂ ರೈಟ್ ಅಣ್ಣ ಕನೆಕ್ಟ್ ಆಗಿದೆ ಥೋಡೆ ಏನು ತೊಗೊಂಬಂದು ಯಾರ
ಯಾಕೆಂದ್ರೆ ನನಗೆ ಇವತ್ತು ಎಲ್ಲ ವಿಷಯಗಳಿದೆ ಅಂತ ನಾನು ಒಂದು ಫೋನ್ ಮುಖಾಂತರ ನೀವು ಯಾರೂ ಹೇಳಿಲ್ಲ, ನನ್ನ ಗಮನಕ್ಕೂ ಬಂದಿಲ್ಲ.
ಹಿಂದಿನ
ಸರ್ ಪೊಲೀಸರು ಅಂತಾರ್ರಿ
ಕೇಳಿ ಕೇಳ್ರಿ ಕೇಳಿ ಪೂರ್ತಿ
ಜರ ಹಿಂದಾಗ್ರು
ನಿಮ್ ಏರಿಯಾದಾಗ
ಕೇಳಿ
ಜರ ಹಿಂದಾಗ್ರು ಅಲ್ಲಿ ತಗೊಂಬರ್ತೀನಿ ನಾನು
ನಮ್ ಬರಲ್ಲ ಹೋಗ್ರಂದ್ರ ನಾವ್ ಪೊಲೀಸರ ಹತ್ರ ಹೋಗಂದ್ರ ಯಾರ
ಅದು
ಕ್ಯಾಮ್ರಾ ಹೊಂಟದ
ಹತ್ರ ಹೋಗ್ಬೇಕು ಸರ್ ಸ್ವತಂತ್ರ ಸಿಕ್ಕಿಲ್ರಿ ನಮ್ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅಂತ
ಪೊಲೀಸರು ತಪ್ಪಿದೆ, ಅದು ನಿರ್ಲಕ್ಷ್ಯ ಮಾಡಿದ್ದು ಅವ್ರದ್ದು ತಪ್ಪಿದೆ ಅವ್ರ ಮೇಲೆ
ನಿರ್ಲಕ್ಷ್ಯ ಮಾಡ್ಯಾರ ಆದ್ರೂ ಸಸ್ಪೆಂಡ್ ಆಗಿಲ್ಲ.
ಅಂತಾರ್ರಿ.
ಈಗಾಗಲೇ ಇಬ್ರಿಗೆ ಸಸ್ಪೆಂಡ್ ಮಾಡಿದ್ದಾರೆ
ಸರ್ ಅವ್ರ್ ಇಲ್ಲ ಸರ್, ನಮ್ ಹೈಯರ್ ಆಫೀಸರ್ ಆಗ್ಬೇಕ್ರಿ
ನಿಮ್ಮ ಹೇಳಿಕೆ ತಗೋತಾರೆ ನಿಮ್ಮ ಹೇಳಿಕೆ ತಗೊಂಡು ಅದಕ್ಕೆ ಹೊರತುಪಡಿಸಿನೂ ಬೇಕಾಗಿನೇ ಇವತ್ತು ಇಲ್ಲಿಗೆ ಬಂದಿದ್ದೇನೆ.
ಸರ್
ನೂರಕ್ಕೆ ನೂರು ಪ್ರತಿಶತ ನಿಮ್ಮ ಪರಿವಾರಕ್ಕೆ ಮತ್ತೆ ಸಚಿನ್ಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ.
ಕ್ಯಾಮ್ರಾ ಬಂದಾಗೋಯ್ತು ಕ್ಯಾಮ್ರಾನು ಬಂದೋಯ್ತು
ನೀವು ವಿಶ್ವಾಸ ಇಕ್ಕರಿ. ಅರ್ಥ ಆಯ್ತಾ?
ಸರ್ ಅವ್ರ ಪೊಲೀಸರು ಯಾರು ಪೈಲಕ್ ಅವ್ರಿಗೆ ಸಸ್ಪೆಂಡ್ ಮಾಡ್ರಿ
ಸರ್
ಮಾಡಿದ್ದೇವೆ.
ಅವ್ರಿಗೋಸ್ಕರನೇ ತಮ್ಮ ಜೀವ ಹೋಗೋದು
ಎಲ್ಲ ಸರ್ ಅಮಾಯಕರಿ ಮಾಡ್ಯಾರ್ರಿ ಸರ್.
ಸ್ವಲ್ಪ ಜೂಮ್ ಮಾಡಿ ಜೂಮ್ ಮಾಡ್ಬೇಕು.
ಅಮಾಯಕರಿಗೆ.